ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಸೀಸನ್ 11 ಮುಗಿಯೋದಕ್ಕೆ ಬರ್ತಿದ್ದಂತೆ ಆಟದ ಗತಿ ದಿನೇ ದಿನೇ ಬದಲಾಗ್ತಿದೆ. ಎಷ್ಟೋ ದಿನ ಸೈಲೆಂಟ್ ಆಗಿದ್ದವರೆಲ್ಲ ವೈಲೆಂಟ್ ಆಗ್ತಿದ್ದಾರೆ. 3-4 ವಾರ ಮಾತ್ರ ಬಾಕಿ ಇರೋದು ಅನ್ನೋದು ಗೊತ್ತಾಗ್ತಿದ್ದಂತೆ ಆಟದ ವೈಖರಿಯನ್ನೇ ಬದಲಿಸಿಕೊಂಡಿದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಸಿಟ್ಟು, ಸೇಡು, ಆಕ್ರೋಶ, ಕೋಪ ಅನ್ನೋದೆಲ್ಲ ಕಾಮನ್. ಇದ್ಯಾವುದು ಇಲ್ಲದಂತೆ ಕಾಮ್ ಆಗಿಯೇ ಎಲ್ಲವನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ ಹೋದ್ರೆ ಅದು ಸಾಧ್ಯವೂ ಆಗಲ್ಲ. ಯಾಕಂದ್ರೆ ಎಷ್ಟು ಕಾಮ್ ಆಗಿರೋದಕ್ಕೆ ನೋಡ್ತೀವೋ ಅಷ್ಟೇ ಮುಖವಾಡ ಹಾಕೊಂಡಿದ್ದೀವಿ ಅನ್ನೋದು ನೋಡೋ ಜನರಿಗೆ ಗೊತ್ತಾಗಿರುತ್ತೆ. ಅದರಲ್ಲೂ ಬಿಗ್ ಬಾಸ್ ಮನೆಯ ಒಂದು ವೈಶಿಷ್ಟ್ಯ ಏನಂದ್ರೆ, ಯಾರು ಎಷ್ಟೇ ದಿನ ಮುಖವಾಡ ಹಾಕೊಂಡ್ರು ಅದು ಬಹಳ ದಿನ ಉಳಿಯಲ್ಲ. ಅದೇನೋ ಗೊತ್ತಿಲ್ಲ, ನಟಿ mokshitha ಮತ್ತು ಗೌತಮಿ ಮಧ್ಯೆ ಅದೇನ್ ಜಿದ್ದಿದೆಯೋ ಸೇಡಿದೆಯೋ, ಬರೀ ಸಿಟ್ಟು ಮಾತ್ರನ ಒಂದು ಗೊತ್ತಾಗ್ತಿಲ್ಲ. ಆದ್ರೆ ಒಬ್ಬರ ಮುಖ ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಿಲ್ಲ. ಕಳೆದೆರಡು ವಾರದಿಂದ mokshitha ಹಾಗೂ ಗೌತಮಿ ಒಬ್ರಿಗೊಬ್ರು ಮುಖ ಕೊಟ್ಕೊಂಡು ಸಹ ಮಾತನಾಡ್ತಿರ್ಲಿಲ್ಲ. ಆದ್ರೆ ಕಿಚ್ಚನ ಪಂಚಾಯಿತಿ ಆದ ಮೇಲೆ ನಿಧಾನಕ್ಕೆ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಅದು ತಮ್ಮ ತಮ್ಮ ನಡುವಿನ ಬಾಂಡಿಂಗ್ಗೆ ಅಲ್ಲದೆ ಇದ್ರು ಬೇರೆಯವರ ವಿಷಯಕ್ಕಾದ್ರೂ ಮಾತನಾಡಿಕೊಳ್ತಾ ಇದ್ರು. ಆದ್ರೆ ನಾಮಿನೇಷನ್ ಅಲ್ಲಿ ಮತ್ತೆ ಬೆಂಕಿ ಬಿದ್ದಿದೆ. ಇಬ್ಬರ ಮಧ್ಯೆ ಇದ್ದ ದ್ವೇಷದ ಜ್ವಾಲೆ ಸ್ಫೋಟಗೊಂಡಿದೆ. ಆತ್ಮೀಯರೇ, mokshitha ಹಾಗೂ ಗೌತಮಿ ಮಧ್ಯೆ ಇರೋದು ಸಿಟ್ಟ, ದ್ವೇಷನ, ಕೋಪನ, ಜಿದ್ದ ಅನ್ನೋ ಕನ್ಫ್ಯೂಷನ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಮೊದಲನೆಯದಾಗಿ ಇಬ್ಬರೂ ಸಹ ಕಲರ್ಸ್ ಕುಟುಂಬದಿಂದ ಬಂದವರಲ್ಲ. ಬಿಗ್ ಬಾಸ್ ಶುರುವಾದಾಗ್ಲೂ ಒಂದು ವಿಷಯವನ್ನ ಗಮನಿಸಿ ನೋಡಿ. ಬಿಗ್ ಬಾಸ್ಗೆ ಬರೋ ಸ್ಪರ್ಧಿಗಳೆಲ್ಲ ಸಣ್ಣದೊಂದು ಮನಸ್ತಾಪ ಇದ್ದೇ ಇರುತ್ತೆ. ಅದು ನಾವು ಕಲರ್ಸ್ ಕನ್ನಡದ ಕಲಾವಿದರು, ಅವರು ಜೀ ಕನ್ನಡದಿಂದ ಬಂದವರು ಅನ್ನೋದು. ಇದನ್ನ ಬಾಯ್ಬಿಟ್ಟು ಹೇಳದೇ ಇದ್ರೂ ಒಳಗೊಳಗೆ ಇದೇ ವಿಷಯವಾಗಿ ಜಿದ್ದು ಇದ್ದೇ ಇರುತ್ತೆ. ಆದ್ರೆ mokshitha ಹಾಗೂ ಗೌತಮಿ ಇಬ್ರು ಕೂಡ ಜೀ ಕನ್ನಡದಿಂದಲೇ ಬಂದವರು. ಈ ಬಾರಿ ಜೀ ಕನ್ನಡದಿಂದ ಬಂದ ಕಲಾವಿದರು ತುಂಬಾ ಕಮ್ಮಿ. ಆಗ ನೋಡಿದ್ರೆ ಇವರಿಬ್ಬರ ಜೊತೆಗೆ ಹನುಮಂತ ಒಬ್ಬ ಅಷ್ಟೇ ಜೀ ಕನ್ನಡದಿಂದ ಬಂದಿದ್ದು. ಉಳಿದವರೆಲ್ಲರೂ ಕಲರ್ಸ್ ಕನ್ನಡದವರೇನೆ. ಭವ್ಯ ಆಗ್ಲಿ, ಐಶ್ವರ್ಯ ಆಗ್ಲಿ, ಧನರಾಜ್ ಆಗ್ಲಿ, ತ್ರಿವಿಕ್ರಮ್ ಆಗ್ಲಿ, ಶಿಶಿರ್ ಆಗ್ಲಿ, ಇವರೆಲ್ಲರೂ ಸಹ ಕಲರ್ಸ್ ಕನ್ನಡದವರೇ. ಹೀಗಾಗಿಯೋ ಏನೋ ಆರಂಭದಲ್ಲಿ ಗೌತಮಿ ಹಾಗೂ mokshitha ನಡುವೆ ಒಂದೊಳ್ಳೆ ಬಾಂಧವ್ಯ ಬೆಳೆದಿತ್ತು. ಇಬ್ಬರೂ ಸಹ ತುಂಬಾ ಕ್ಲೋಸ್ ಆಗಿದ್ರು. ನರಕದಿಂದ mokshitha ಬರ್ತಿದ್ದಂತೆ ಗೆಳತಿಯಾದವರೇ ಗೌತಮಿ. ಇವರ ಜೊತೆಗೆ ಸೇರ್ಕೊಂಡವರು ಉಗ್ರ ಮಂಜು. ಈ ಮೂವರು ಎಷ್ಟು ಕ್ಲೋಸ್ ಇದ್ರು, ಆಮೇಲೆ mokshitha ಸೈಡ್ ಲೈನ್ ಆಗ್ತಿದ್ದಂತೆ ಮೂವರ ನಡುವಿನ ಸಂಬಂಧ ಬಿಟ್ಟು ಹೋದ್ರು ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಆತ್ಮೀಯರೇ, ಎಷ್ಟು ದಿನ ಗೌತಮಿ ಹಾಗೂ mokshitha ನಡುವೆ ಈಗೋ ತುಂಬಾನೇ ಜಾಸ್ತಿ ಆಗಿದೆ ಅಂತ ಎಲ್ರೂ ಅನ್ಕೊಂಡಿದ್ರು. ಒಂದಿಷ್ಟು ದಿನ ಈ ಇಬ್ಬರು ಸ್ಪರ್ಧಿಗಳು ಇದ್ದಿದ್ದು ಸಹ ಹಾಗೆಯೇ. ಯಾಕಂದ್ರೆ ರಾಜ ಯುವರಾಣಿ ಟಾಸ್ಕ್ ನಲ್ಲಿ ಗೌತಮಿಗೆ ಕಾಡಿದ್ದು ಈಗೋನೆ. ನಾನು ಅವಳ ಮುಂದೆ ತಲೆ ಬಾಗಿಸ್ಬೇಕಾ, ಅದು ಅಸಾಧ್ಯ ಅಂತ ರಾಜನಾಗಿದ್ದ ಮಂಜಣ್ಣನನ್ನ ಮೆಲ್ಲಗೆ ನೈಸ್ ಮಾಡಿದ್ರು. ಆಮೇಲೆ ಇದೇ ವಿಷಯ ವಾರದ ಕೊನೆಯಲ್ಲೂ ಚರ್ಚೆ ಆಯಿತು.
ಅದಾದ ನೆಕ್ಸ್ಟ್ ವಾರ ಇದೇ ಈಗೋ ಮೋಕ್ಷಿತಾಗೂ ಬಂದಿತ್ತು. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ನಾನು ಗೌತಮಿಯಿಂದ ಕ್ಯಾಪ್ಟನ್ ಆದೆ ಅನ್ನೋದು ಬೇಡ, ನಾನು ಈ ಟಾಸ್ಕ್ನಿಂದಲೇ ಹೊರ ಹೋದ್ರೂ ಪರವಾಗಿಲ್ಲ, ನಾನು ಗೌತಮಿಯಿಂದ ಗೆದ್ದೆ ಅನ್ಸ್ಕೊಳ್ಳಲ್ಲ ಅಂತ ಆಟದಿಂದ ಹೊರಗುಳಿದ್ರು. ಇದು ಸಹ ವಾರದ ಕೊನೆಯಲ್ಲಿ ಚರ್ಚೆ ಆಯಿತು. ಇದೆಲ್ಲವೂ ಮುಗೀತು. ಅವ್ರ ಪಾಡಿಗೆ ಅವರಿದ್ರು, ಇವ್ರ ಪಾಡಿಗೆ ಇವರಿದ್ರು. ಗೌತಮಿ ಹಾಗೂ mokshitha ನಡುವೆ ಯಾವುದೇ ಮಾತುಕತೆ ಆಗಿರ್ಲಿಲ್ಲ, ಸಿಟ್ಟು ಕೋಪ ಇರ್ಲಿಲ್ಲ. ಆದ್ರೆ ನೇರ ನಾಮಿನೇಷನ್ ಅಂತ ಬಂದಾಗ ಮತ್ತೆ ಬೆಂಕಿ ಹೊತ್ಕೊಂಡಿದೆ. ಗೌತಮಿ ನೇರ ನಾಮಿನೇಷನ್ ಮಾಡುವಾಗ ಉಳ್ಕೊಂಡಿದ್ದು ನಾಲ್ಕೇ ನಾಲ್ಕು ಜನ ಸ್ಪರ್ಧಿಗಳು ಮಾತ್ರ. ಒಂದು ಮಂಜು, ಇನ್ನೊಂದು mokshitha, ಐಶ್ವರ್ಯ ಮತ್ತು ಸುರೇಶ್. ಇವರನ್ನ ಬಿಟ್ಟು ಉಳಿದವರೆಲ್ಲರೂ ನಾಮಿನೇಟ್ ಆಗಿದ್ರು. ಆತ್ಮೀಯರೇ, ಈ ನಾಲ್ವರಲ್ಲಿ ಲೋ ಪರ್ಫಾರ್ಮೆನ್ಸ್ ಅಂದ್ರೆ ಅದು ಗೋಲ್ಡ್ ಸುರೇಶ್. ಅನಾರೋಗ್ಯದ ಕಾರಣದಿಂದ ಕಳೆದ 2-3 ವಾರದಿಂದ ಏನೂ ಮಾಡಿಲ್ಲ. ಟಾಸ್ಕ್ನಲ್ಲಿಲ್ಲ, ಎಂಟರ್ಟೈನ್ಮೆಂಟ್ನಲ್ಲಿಲ್ಲ, ಎಲ್ಲೂ ಕಾಣಿಸಿಕೊಳ್ಳೋದೂ ಇಲ್ಲ, ಬರೀ ಮಲಗೋದ್ರಲ್ಲೇ ಆಟ ಮುಗಿಸಿದ್ದಾರೆ. ಹೀಗಾಗಿ ನೇರ ನಾಮಿನೇಷನ್ ಮಾಡಲೇಬೇಕು ಅನ್ನೋದಾಗಿದ್ರೆ ಸುರೇಶ್ ಅವರನ್ನೇ ಮಾಡಬಹುದಿತ್ತು. ಉಳಿದ ಮೂವರಿಗಿಂತ ಲೋ ಪರ್ಫಾರ್ಮೆನ್ಸ್ ಇದ್ದಿದ್ದು ಸುರೇಶ್ ಅವರದ್ದೇ. ಆದ್ರೆ ಗೌತಮಿ ಮಾಡಿದ್ದು ಮೋಕ್ಷಿತಾರನ್ನ, ಅದು ಸಹ ಕಳೆದ ವಾರದ ಕಾರಣವನ್ನೇ ಇಟ್ಕೊಂಡು. ಅದರಲ್ಲೂ ಅವರು ಕೊಟ್ಟಿದ್ದ ಕಾರಣಗಳು ವಾರದ ಕೊನೆಯಲ್ಲಿ ಚರ್ಚೆ ಕೂಡ ಆಗಿ ಮುಗ್ದೋಗಿತ್ತು. ಕ್ಯಾಪ್ಟನ್ಸಿ ಟಾಸ್ಕ್ ಬಿಟ್ಕೊಟ್ರಿ, ಅದು ನನಗೆ ಸರಿ ಬರಲಿಲ್ಲ, ಬೈ ಚಾನ್ಸ್ ನೀವು ಬಂದು ನನ್ನನ್ನ ಕೇಳಿದ್ರೆ ನಾನು ನಿಮ್ಮ ಜೊತೆ ಆಟ ಆಡೋದಕ್ಕೆ ರೆಡಿ ಇದ್ದೆ ಅಂದಿದ್ರು. ಇವತ್ತು ಈ ಮಾತು ಹೇಳುವ ಗೌತಮಿ ಅದೇ ಮೋಕ್ಷಿತಾರ ಕ್ಯಾಪ್ಟನ್ಸಿ ಟಾಸ್ಕ್ ಬಂದಾಗ ಕಿಸಿ ಕಿಸಿ ನಕ್ಕವರು ಇದೇ ಗೌತಮಿ. ಎಲ್ಲರೂ ಒಂದೊಂದು ಪೇರ್ ಹೊಡ್ಕೊಂಡಾಗ mokshitha ಒಬ್ಬಂಟಿ ಆಗ್ತಾರೆ. ಎಲ್ಲರ ಮುಂದೆ ಆಡ್ಕೊಂಡಿದ್ದು ಗೌತಮಿಯೇ. ಅವತ್ತು ಆ ರೀತಿ ನಕ್ಕವರು ಇವತ್ತು ಈ ರೀತಿ ಮಾತನಾಡ್ತಿದ್ದಾರೆ. ಆತ್ಮೀಯರೇ, ಗೌತಮಿ ಹಾಗೂ mokshitha ಮಧ್ಯೆ ನಿಜಕ್ಕೂ ಒಂದು ದೊಡ್ಡ ಮಹಾಗೋಡೆಯೇ ಬೆಳೆದು ಹೋಗಿದೆ. ಇಬ್ರು ಸಹ ಇನ್ಮೇಲೆ ಒಂದಾಗ್ತಾರೆ ಅನ್ನೋದು ಕನಸಿನ ಮಾತೆ. ಯಾಕಂದ್ರೆ ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನಿರೋದು 3-4 ವಾರ ಮಾತ್ರ. ಹೀಗಾಗಿ ಯಾವೊಬ್ಬ ಸ್ಪರ್ಧಿಗೂ ಸಂಬಂಧಗಳು ಬೇಕಿಲ್ಲ. ಇರೋವಷ್ಟು ದಿನ ತಮ್ಮ ಆಟ ತೋರಿಸಿ ಹೋಗಬೇಕಿದೆ. 70 ದಿನ ಉಳ್ಕೊಳ್ಳೋದಕ್ಕೆ ಮಾತ್ರ ಸಂಬಂಧ ಬೇಕಿತ್ತು ಅಷ್ಟೇ. ಇದಕ್ಕೆ ಹೇಳೋದು ಇದನ್ನ ಬಿಗ್ ಬಾಸ್ ಆಟ ಅಂತ. ಇವತ್ತು ಮೋಕ್ಷಿತಾರದ್ದು ಸರಿ, ಗೌತಮಿ ಅವರದ್ದು ಸರಿ ಅಂತ ನಾವು ಹೇಳ್ತಿಲ್ಲ. ಇಬ್ರೂ ಕೂಡ ಸ್ಮಾರ್ಟ್ ಗೇಮ್ ಆಡ್ತಿದ್ರು. ಅವಕಾಶ ಸಿಕ್ಕಾಗಲೆಲ್ಲ ಒಬ್ಬೊಬ್ಬರ ಕಾಲೆಳೆಯೋದಕ್ಕೆ ನೋಡ್ತಿದ್ದಾರೆ. ಹೀಗಾಗಿ ಗೌತಮಿ ಹಾಗೂ mokshitha ಎದುರಾಳಿಗಳು ಆಗಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಗೌತಮಿ ಹಾಗೂ mokshitha ಬಗ್ಗೆ ನಿಮಗೇನ್ ಅನ್ಸುತ್ತೆ? ಗೌತಮಿ ಸರಿನಾ ಅಥವಾ mokshitha ಸರಿನಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.